ನೋಡು ರಾಜು, ಮನ್ಯಾಗ ಇದ್ಕೊಂಡು ಫೋನ್ ರಿಸೀವ್ ಮಾಡವಲ್ಲ ನೀವು. ಏನಪ್ಪ ಚಿರತೆ ಇರಣ, ಫೋನ್ ಹಚ್ಚಿದ್ರೆ ರಿಸೀವ್ ಮಾಡುವಲ್ಲಿ. ಎಷ್ಟು ಸಲ ಹಚ್ಚೇವಿ, ಸ್ವಲ್ಪ ತೆಗೆದು ನೋಡು ಫೋನ್. ಅಲ್ಲಲ್ಲೇ ಇರಣ, ಫೋನ್ ಹಚ್ಚಿದ್ರೆ ರಿಸೀವ್ ಮಾಡುವಲ್ಲಿ, ಬಾಜುನ ಫೋನ್ ಇಟ್ಕೊಂಡು ನಮ್ಮ ಫೋನ್ ಹೆಂಗೆ ರಿಸೀವ್ ಮಾಡ್ತಿ ಹೇಳಿ ನೀನು? ಅದ ಒಂದು ಹುಡುಗಿ ಫೋನ್ ಹಚ್ಚಿದ್ರೆ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೋ ತನಕ ಹಂಗೆ ಕೊರ್ದಿದ್ದ ಕೊರ್ದಿದ್ದ ಮಾತಾಡಿದ್ದ ಮಾತಾಡಿದ್ದ ಮಾಡ್ತಿ. ಏ ನೋಡಿಲ್ಲ ಮರೆ, ನಾನಂತೂ ಫೋನ್ ಚಾರ್ಜ್ ಇಟ್ಟಿದ್ದೆ, ಈಗ ತಂದೆ ನೋಡು ಫೋನ್. ನಿಮ್ಗೆ ಫೋನ್ ಹಚ್ಚಕತ್ತೀನಿ, ಅಷ್ಟರೊಳಗೆ ನೀವು ಬಂದ್ರಿ. ನೀನು ಫೋನ್ ಹಚ್ತಿದ್ಯಾ ನಮಗೆ? ಯಾವಾಗ ಹಚ್ತಿ ಅನ್ನೋದು ಗೊತ್ತೈತಿ. ಮನೇಲಿಂದ ಹೊಕ್ಕಿರ್ತಿಲ್ಲ ಖಾಲಿ, ಅವಾಗ ಹಚ್ಚಿರ್ತಿ ಫೋನ್. ಬಾರೋ ಇರೋಣ, ಜಾತ್ರೆಯಾಗ ಹೋನ. ಏ ನಾವು ಒಲ್ಲಿಯಪ್ಪ, ನೀವು ಅಷ್ಟು ಹೋಗಿ ಬರ್ರಿ, ನನಗೆ ಯಾಕೆ ಮೂಡ್ ಸರಿ ಇಲ್ಲ ಅದಕ್ಕೆ. ಅಲ್ಲಲ್ಲಿ ಕರೆದಾಗ ಒಮ್ಮೆ ಬಂದು ನಮ್ಮ ಕೂಟ್ ನೀನು, ನಿಂದು ಮೂಡ್ ಇರೋದ ಬೇರೆ ಕಡೆ ಐತಿ, ನಮ್ಮ ಕೂಟ ಹೆಂಗೆ ಬರ್ತಿ ಹೇಳಿ ನೀನು? ಏ ಹಂಗೇನಿಲ್ಲ ಮರೆ, ನಿನ್ನೆ ರಾತ್ರಿನಾಗ ಅಗಸಿ ಹಿಂಡಿ ತಿಂದಿನಿ, ಹೊಟ್ಟೆ ನೋಯಾಕತ್ತಿ ಬಿಟ್ಟೈತಿ. ಅಲ್ಲೋ ಚಿರತೆ ಇರೋಣ, ಅಗಸಿ ಹಿಂಡಿ ಏನೋ ಡಬ್ಬಿಗಟ್ಲೆ ತಿಂದಿನ, ಹೊಟ್ಟೆ ನೋಯಾಕ? ಭಾರಿ ಛತ್ರಿ ಅದು ಹೇಳ ನೀನಂತೂ ಏನಾರ ಒಂದು ಸುಳ್ಳು ಹೇಳ್ಕೊಂತ ಕುಂತ್ ಬಿಡ್ತಿ. ಇಲ್ಲ ತೋ, ನಿಮ್ಗೆ ಆಮ್ಯಾಗ ಫೋನ್ ಹಚ್ತೇನೆ ತೋರಪ್ಪ.
ಈರಪ್ಪ, ದೋಸ್ತರು ಕರ್ಯಾಕ ಬಂದಾರ, ಹೋಗ ಜಾತ್ರೆಯಾಗ. ದೋಸ್ತರು ಕೂಟಾಗ ಜಾತ್ರೆ ಮಾಡಿದ್ಬಿಟ್ಟು ಯಾವ ಹೊತ್ತು ಮ್ಯಾಗಿನ ಮನೆ ಕಲ್ಲವ್ರ ಮನೆಗೆ ಹೋಗಿಬಿಡ್ತಿ. ಗೆಳೆಯರ ಕೂಟಾಗ ಸ್ವಲ್ಪ ಅಡ್ಡಾಡ, ಆ ಕಲ್ಲವ್ರ ಮನ್ಯಾಗ ಹೋಗಿ ಕುಂತ್ಕೊಂಡ್ರೆ ಏನು ಬರ್ತೈತಿ?
ಅಜ್ಜಿ ಹೊಕ್ಕೆ ಬಿಡ, ಎದಕ್ಕೆ ಬೇಕತ್ತಿ ಈಗ?
ಅಲ್ಲಲ್ಲ, ಗೆಳೆಯರ ಮನೆ ಮುಟ್ಟ ಕರ್ಯಾಕ ಬಂದಾರ, ಅವ್ರ ಕೂಟ ಹೋಗ್ಬಿಟ್ಟು ಮತ್ತೆ ಮಾಡ್ತೀನಿ ನೀನು?
ರಾಜು, ನಾ ಇನ್ನೊಂದು ಸ್ವಲ್ಪ ಬಿಟ್ಟು ಬರ್ತಂತು, ಅಲ್ಲೇ ಜಾತ್ರೆ ಕಡೆ ಇರ್ರಿ, ಫೋನ್ ಹಚ್ತೇನೆ ಅಂತ ಬಂದೆ.
ಅಲ್ಲಲ್ಲ, ಆ ಮ್ಯಾಗಿನ ಮನೆ ಕಲ್ಲವ್ರ ಮನ್ಯಾಗ ಏನು ಹೋಗಿದೆ ಅಂತ ನೀನು ಯಾವ ಹೊತ್ತು ಅಲ್ಲೇ ಕುಂದಿರ್ತೀಯಲ್ಲ? ಈಗ ಅಲ್ಲೇ ಹೋಗಿ ಹೂಸ್ ಬಿಡು ಅಂತ ಕುಂತ್ಬಿಡು, ಏನು ರ್ಯಾಕ್ ಮಾಡ್ಕೊ ಹೋಗು.
ಅಲ್ಲೋ ಎಲ್ಲರೂ ಇಲ್ಲೇ ಇದ್ದಿರಲ್ಲ, ನಾನು ಪಕೀರ್ ಶರ್ ಮನೆಗೆ ಹೋಗಿ ಬಂದ್ನಿ. ಅವ್ರ ಮನ್ಯಾಗ ಹೋಗ್ಯಾರ ನೋಡಂದ್ರೆ ಅದಕ್ಕೆ ಈ ಕಡೆ ಬಂದು ನೋಡ. ಎಲ್ಲ ಕಡೆ ಹುಡುಕಾಡಿದ್ ನಿಮ್ಗಂತೂ ನೀವಂತೂ ಸಿಗ್ಲಿಲ್ಲ, ಕಡೆ ಕೈ ಈರಣ್ಣರ ಮನೆಗೆ ಬಂದು ನೋಡು, ಇಲ್ಲೇ ಇರ್ಬೇಕಂತ ಹೇಳಿ. ಅಲ್ಪ ಚೌಕ, ನೀನು ಎಲ್ಲ ಕಡೆ ಹುಡುಕಿದ್ದೆ ನಮ್ಗೆ, ಮನ್ಯಾಗ ಇದ್ಕೊಂಡು ಬೆಂಗಳೂರಾಗದೆ ನನ್ನ ಮಗ ನೀನು, ಅಂಥದ್ರಾಗ ಎಲ್ಲ ಕಡೆ ಹುಡುಕಾಡಿ ಬಂದಿನ. ನೀವು ಏನು ಹೇಳಿದ್ರು ನಿಮ್ಮಂಗಿಲ್ಲ, ನಡ್ರಿ ಜಾತ್ರೆಯಾಗ ಹೋಗೋಣ. ಚೌಕ, ಈ ವರ್ಷ ಸರ್ ಮದುವೆ ಆಗಲ್ಲ ಅಂತ ಹೇಳಿ ದೇವ್ರಿಗೆ ಬೇಡ್ಕೊ, ಆದಷ್ಟು ಬೇಗ ಆಗೋ ಮರೆ, ಮೊದಲ ಕೂದ್ಲ ಉದುರು ಹೊಂಟಾವು. ಅಲ್ಪ ಚಿರತೆ ಇರೋಣ, ನಾ ಅಂತೂ ಆಕಿನ ಬಿಡ, ಮೊದಲು ನೀ ಆಗ, ಆ ಕಡೆ ಈ ಕಡೆ ಕಿನ್ಕಿ ನಿಕ್ತಿ, ಮೊದಲು ನೀ ಆಗ. ನಡ್ರಿ, ಮಾತಾಡ್ಕೊಂಡ್ ನಿಂತ್ರೆ ಹೊತ್ತಕತಿ, ಅಲ್ಲೇ ಮಾತಾಡ್ಕೊಂತ ಹೋಗೋಣಂತೆ. ಏ ನೀವು ಹೋಗ್ರಿ, ನಾ ಆಮ್ಯಾಗ ಬರ್ತೇನಂತೆ. ನಮಗೆ ಮುಂದೆ ಕಾಸಿ ಅವ ಅಲ್ಲಿ ಹೋಗಿ ಕುಂದಿರ್ತಾನ. ಈರಣ್ಣ, ಜಾತ್ರೆ ಒಳಗೆ ನಿಮ್ಮ ಹಳೆ ಲವರ್ ನೋಡಿದ್ನಿ, ಜಾತ್ರೆಗೆ ಬಂದಾಳ, ಬಾ ಹೋಗೋಣ. ಏನು ಹಳೆ ಲವರ್ ಬಂದಾಳ? ನಡಿ, ಮತ್ತೆ ತಡ, ಹೋಗೇ ಬಿಡೋಣ. ಲವರ್ ಅಂದ ಕೂಡಲೇ ಅಂದ್ರೆ ಹೊಟ್ಟೆ ನೋವು ಹೊತ್ತು ಒಂದು ಬಾಯಾಗಿಂದ ಜೊಲ್ ಬರಾಕತ್ ನೋಡಿ, ವರ್ಷ ಹೋದನ ನೆಲಕ್ಕೆ ಸಿಡಿಯಾಕತೈತಿ. ನಡ್ರಿ, ಮತ್ತೆ ತಡ, ಜಾತ್ರೆ ಒಳಗೆ ಹೋಗಿ ತೊಟ್ಲಾಡ್ದಂತ. ಅಲ್ಲಿ ಚೌಕ, ಎಲ್ಲ ಕಡೆ ಹುಡುಕಾಡಿದ್ರು ನಮ್ಮ ಹುಡುಗಿನ ಕಾಣುವಳಲ್ಲ. ಜಾತ್ರೆ ನೋಡಿದ್ರೆ ಜಗ್ಗದ್ಲೈತಿ. ತಡ್ಕೋಲೆ ಸ್ವಲ್ಪ, ಪುರ್ಸತ್ತೈತಿಲ್ಲ ನಿನಗೆ. ನೀ ಬಂದಿ ಅಂತ ಹೇಳಿ ಓಡಿ ಬಂದ್ಬಿಡಕ್ ನೋಡಕ. ಮದುವೆಯಾಗಿ ಮಕ್ಕಳದಾರ, ಸ್ವಲ್ಪ ನೆನ್ಪಿಟ್ಕೋ. ಮೊದ್ಲ ಆಕಿ ಗಂಡ ಮಿಂಟ್ರಿ ಆಗದನ, ನಿನ್ನೇನಿಲ್ಲ ಸಿಕ್ಕಿಕ್ರೆ ಓಡಾಡ್ಸಿ ಹೊಡಿತೀನಿ ನೋಡು.
ಲವ್ ಲವ್ ಬಾ ಪುಟ್ಟಿ, ಗದ್ಲೈತಿ. ನನ್ನ ಕೈ ಹಿಡ್ಕೊ ಅಂದ್ರೆ ಕೈ ಹಿಡ್ಕೋಕು ಅಲ್ಲಿ. ಬಂದೆ ಮಮ್ಮಿ.
ದೋಸ್ತ, ಅಲ್ಲಿ ನೋಡ್ಲಿ. ಎಲ್ಲೆಲ್ಲೇ ದೋಸ್ತ? ಇಲ್ಲಿ ಅಲ್ಲಲ್ಲಿ, ಅಲ್ಲಿ ನೋಡು, ಆ ಕಡೆ ನೋಡಲ್ಲಿ, ನಿಮ್ಮ ಹುಡುಗಿ ಬಂದಳ. ಚೌಕ, ಮದುವೆ ಆದ್ಮ್ಯಾಗಂತೂ ಭಾಳ ಚೇಂಜ್ ಆಗ್ಯಾಳ ನಮ್ಮ ಹುಡುಗಿ. ನಾನು ನೆನಪದೇನೇ ಇಲ್ಲ. ಲೇ ಮಾರಾಯ, ಮೊದಲ ಕನ್ನಡಕ ತೆಗಿ, ನೋಡಕ್ಕಾಗಲ್ದು. ಇರ್ಲಿ ಬಿಡ್ಲಿ, ಪ್ಯಾಷನ್ ಅದ. ಅಲ್ಲಿ ಮತ್ತೆ ಏನಾರ ತಿಳ್ಕೊಂಡ ಅಂತ.
ಅಲ್ಲಲ್ಲಿ ಅವ್ರೇನು ತಿಳ್ಕೊಂತಾರಂತೆ, ಕನ್ನಡಕ್ಕೆ ಹಾಕೊಂಡಿಲ್ಲ ಮತ್ತೆ ಆಪರೇಷನ್ ಆಗೈತೆ ಕಣ್ಣಿಗೆ ಅಂತ ತಿಳ್ಕೊಬಾರ್ದಂತೆ. ಒಟ್ಟು ಏನು ಒಂದು ಹೇಳಿದ್ರಾಗಿರ್ತೀನಿ ನೋಡಿ ನೀ ಅಂತೂ ಚೌಕ. ಆತ ನೀವು ತೊಟ್ಟಲ್ ಕಡೆ ಹೋಗ್ರಿ, ನಾ ಬರ್ತೇನೆ ಅಂತ ಆಮ್ಯಾಗ. ಹ್ಞೂ, ಮತ್ತೆ ಮುಗೀತಲ್ಲ ಕೆಲಸ, ಅದಕ್ಕೆ ನಾವು ಬೇಡಲ್ಲ ಈಗ. ದೋಸ್ತರಂತೂ ಕಣ್ಣಿಗೆ ಕಾಣಂಗಿಲ್ಲ ನಿನಗಂತೂ. ಅದಾದ್ಮ್ಯಾಗ ಉದು ಅನ್ನೋ ಮಗ ನೀನು. ಅಂತೂ ಇಂತೂ ಧೈರ್ಯ ಮಾಡಿ ಮುಂದೆ ಹೋಗಿಬಿಟ್ನ. ಏ ಇರಣ್ಣ, ಅಕ್ಕಿ ಗಂಡ ಬಂದ್ರಿ. ಲೇ ಲೇ ಲೇ, ಎಲ್ಲಿ ಎಲ್ಲಿ ಹೋಗು ನಡ್ರಿ ಓಡಿ. ಬಂದ್ಗೆ ನಾನು ಅಂತೇಳಿ ಹೇಳಕ್ ಹೋದ್ನಿ, ಅಷ್ಟೊಂದು ಓಡೇ ಬದಿ ಮಗನ. ಹ್ಞೂ ಮಗನ, ನೀನು ಚಾಯನ ಬಿಡಂಗಿಲ್ಲ ನೋಡಿ ಅಂತೂ. ಹೋಗ್ಲೋಗು, ಮತ್ತೆ ಹೋಗಿ ಹೇಳ ಮಾತಾಡ್ಸೋಗು. ಮಾತಾಡ್ಸಿ ಬಂದ ಮ್ಯಾಗ ಚಾ ಕುಡಿಸ್ಲಿಲ್ಲ ಅಂತ ತಿಳ್ಕೊಂಡು ನೀನು ಎಲ್ಲರಿಗೆ ಹೇಳಿಬಿಡ್ತೇನೆ ಮತ್ತೆ ನಾನು. ಲೇ ಚಾ ಓದಿಲ್ಲ, ಕುಡಿಸ್ತೀನಿ ಬಿಡು. ಹ್ಞೂ ಆತು ಹೋಗು. ಏನ್ರಿ ಆರಾಮದಿರೇನ್ರಿ?
ಹ್ಞೂ ರೀ, ನಾ ಆರಾಮದೇನಿ ರೀ, ನೀವು ಆರಾಮದಿರಲ್ರಿ?
ಹ್ಞೂ ರೀ, ನಾನು ಆರಾಮದೇ ನೋಡ್ರಿ. ಅಂದಂಗೆ ಜಾತ್ರೆಗೆ ಯಾರ್ಯಾರು ಬಂದಿರಿ? ನೀವು ನಿಮ್ಮ ಯಜಮಾನ ಕೂಡ ಬಂದಿರಿ?
ಇಲ್ರಿ, ನಾನು ನನ್ನ ಮಗಳಷ್ಟ ಬಂದೇವಿ. ಅವ್ರಿಗೆ ರಜೆ ಕೊಡಲಿಲ್ಲ ರೀ, ಅದಕ್ಕೆ ನಾನು ಒಬ್ಬಾಕೆ ಬಂದೀನಿ.
ರಾಜು, ರಾಜು, ಸ್ವಲ್ಪ ಕೆಳಗೆ ನೋಡು. ಎಲ್ಲಿ? ಯಪ್ಪ ಮಾರಾಯ, ಅವ್ನ ಕಾಲು ನೋಡು ಸ್ವಲ್ಪ ಇರಪ್ಪನು, ಹೆಂಗೆ ನನಗಾಗತ್ತ ನೋಡು ಕಾಲು. ಅಂದಂಗೆ ನಾನು ನೆನಪದೇನಿಲ್ಲ ಅಂತ ಅನ್ಕೊಂಡಿದ್ದೆ ನಿಮ್ಗೆ.
ಅಲ್ರಿ, ಹೆಂಗೆ ಮರ್ಯಾಕಾಕತಿ, ನೆನಪದಿರಿ.
ಅಂದಂಗೆ ಈಕಿ ನಿಮ್ಮ ಮಗಳನ್ರಿ?
ಹ್ಞೂ ರೀ, ಈಕೆ ನನ್ನ ಮಗಳ ರೀ.
ಪುಟಿ, ಏನು ನಿನ್ನ ಹೆಸರು?
ಅಂಕಲ್ ಅಂಕಲ್, ನನ್ನ ಹೆಸರು ವೈಷ್ಣವಿ.
ಅಂದಂಗೆ ಬರ್ರಿ, ಜಾತ್ರೆ ಮಾಡೋಣ.
ಇಲ್ಲ ತೋರಿ, ನಾ ಆಮ್ಯಾಗ ಬರ್ತೇನಂತ.
ಅಲ್ರಿ, ಇವಾಗ ಬರ್ರಿ, ತೊಟ್ಲಾಡೋಣಂತೆ.
ರೀಗಿ ಏನು ಅನ್ನಕ್ಕೆ ಹೋಗ್ರಿ, ನನ್ನ ಹೆಸರು ದೀಪು ಅಲ್ಲ, ದೀಪು ಅಂತ ಕರೀರಿ ಸಾಕು.
ಎಲ್ಲಿ ಬೇಜಾರಾಕಿರ ಅಂತೇಳಿ ಕರೀಲಿಲ್ಲ ನಾನು. ಯಾವಾಗಲೂ ನಿಮ್ಮ ಹೆಸರು ನನ್ನ ಮನಸ್ಸಿನಾಗ ಇದ್ದೇ ಇರ್ತೈತ್ರಿ, ದೀಪು ಅಂತ. ದೀಪುಗ ಎರಡು ಪಾಪು ಅದಾವು ಅಂತದ ನಮ್ಮ ಈರಪ್ಪ ಗೊತ್ತಾಗೋಲ್ದು.
ಆತು ರೀ, ನನ್ನ ಮಗಳು ಬಿಟ್ಟು ವಾಪಸ್ ಬರ್ತೇನಂತ.
ಹ್ಞೂ, ಅಷ್ಟು ಮಾಡ್ರಿ, ನಾನು ಕಾಯ್ತಾ ಇರ್ತೇನೆ ರೀ, ತಪ್ಪಿಸ್ಬೇಡ್ರಿ.
ಹ್ಞೂ ರೀ, ಬರ್ತೇನಂತ ತೋರಿ. ಪುಟ್ಟಿ, ನಡಿ ಹೋಗೋಣ ಮನೆಗೆ. ಮಮ್ಮಿ ಮಮ್ಮಿ, ನಿನಗೆ ಬಲೂನ್ ಬೇಕಾ? ಆಮೇಲೆ ಬಂದು ತೊಗೊಳೋಣಂತ, ಇವಾಗ ಹೋಗೋಣ ಬಾ. ಇಲ್ಲ, ನನಗೆ ಇವಾಗ ಬೇಕಾ. ಪುಟ್ಟ, ಹಠ ಮಾಡಕ್ಕೆ ಹೋಗ್ದು, ಆಮೇಲೆ ಬರೋಣಂತ ಬಾ. ಹ್ಞೂ ಸರಿ, ಆಮೇಲೆ ಕೊಡಿಸ್ತೀಯಲ್ಲ? ಖಂಡಿತ ಕೊಡಿಸ್ತೀನಿ ಪುಟ್ಟ, ಈಗ ಹೋಗೋಣ ಬಾ. ಬರ್ತೇನೆ ರೀ, ಬಾಯ್.
ಅಲ್ಲಲೇ ದೋಸ್ತ, ಪಾಪ ಹುಡುಗಿ ಬಲ್ಲೂನ್ ಕೇಳಾಕತೈತಿ, ಯಾರಾದ್ರೂ ಗಪ್ಪನ ಹೋಗಿ ಕೊಡ್ಸ್ಯಾರ. ನೀ ನೋಡಿದ್ರೆ ಬೆಲ್ಲ ಬಡ್ದ ಕಲ್ಯಂಗ ಅಲ್ಲೇ ನಿಂತಿ ಮಗನ. ಇವಾಗ ವಾಪಸ್ ಬರ್ತೇನೆ ಅಂದಾಳ, ಅವಾಗ ಕೊಡ್ಸಿದ್ರತ. ಅಲ್ಪ ದೋಸ್ತ, ಆ ಹುಡುಗಿ ಕೊಡಿಸ್ತೀವಿ, ಅವ್ರು ಕೊಡಿಸ್ತೀವಿ ಬಲೂನ್. ಅಲ್ಲೋ, ಬಲೂನ್ ಯಾರು ಕೊಡಿಸ್ತಾರ? ಹುಡುಗಿ ಗೊತ್ತಿಲ್ಲ. ಅಂದಂಗ ಏನ ನಿಮ್ಮ ಹುಡುಗಿ ವಾಪಸ್ ಬರ್ತೇನೆ ಅಂದಾಳನ? ಹ್ಞೂ ನನ್ನ ದೋಸ್ತ, ವಾಪಸ್ ಬರ್ತಾರಂತೆ, ಮ್ಯಾಗ ಮಗಳು ಬಿಟ್ಟು ಬರ್ತಾರಂತೆ, ನಾನು ನಿಮಗೋಸ್ಕರ ಇಲ್ಲೇ ಕಾಯ್ತೀನಿ ಬರ್ರಿ ಅಂತನ್ನಿ. ಹ್ಞೂ ಅಂದ್ರು. ಇರ್ತೇರನ್ನ ನಡಿ, ಇವಾಗ ಸರಳ ಚಾ ಕುಡ್ಸು. ಲೇ ಚೌಕ, ರೊಕ್ಕಿಲ್ಲ ನನ್ನ ಕಡೆ. ಅದ ನೋಡಿಲ್ಲ, ಸರಳ ಚಾ ಕುಡ್ಸು ಮಗನ. ಇಲ್ಲಾಂದ್ರೆ ಅಲ್ಲಿ ತೊಟ್ಟಲ್ ಕಡೆ ಹೋಗಿ ಲವ್ವರ್ಸ್ಗೆ ಅವಕಾಶ ಇಲ್ಲ ಅಂತೇಳಿ ದೊಡ್ಡದು ಒಂದು ಬೂಡ್ ಹಾಕಿಸ್ತೀನಿ ಮಗನ. ಬಿಟ್ರೆ ಹಾಕ್ಸೋ ಮಗನ, ಬಿಡಪ್ಪ ನೀನು. ನಡಿ, ಚಾ ಹೋದಿಲ್ಲ ಕುಡಿಸ್ತೀನಿ ಮಗನ. ಅಲ್ಲೂ ಯಾವ ಪರಿ ಗದ್ಲೈತೆ ಅಂತ ನೋಡಪ್ಪ ದೋಸ್ತ, ಯಾರ್ಯಾರು ಯಾರ್ಯಾರು ಜೋಡಿ ಅದಾರ ಅನ್ನೋದು ಇಲ್ಲೇ ಗೊತ್ತಾಗ್ಬಿಡ್ತೈತಿ. ಇಲ್ಲೇ ಕದ್ದು ಮುಚ್ಚಿ ತೊಟ್ಲಾಡಕತ್ತಿರ್ತಾರ, ಇಲ್ಲೇ ತಿಳ್ಕೊಂಬಿಡ್ಬೇಕು ಯಾರ್ಯಾರು ಯಾರ್ಯಾರು ಜೋಡಿ ಆಗ್ಯಾರ ಅಂತ. ಚೌಕ, ಏನು ಕಾಣವಲ್ದ, ಕತ್ಲ ಭಾಳ ಆಗೈತೆನ? ಲೇ ಮಾರಾಯ, ಮೊದಲು ಅದನ್ನ ಕನ್ನಡಕ ತೆಗಿ, ನೋಡೋಕ್ಕಾಗವಲ್ದು ನನ್ನ ಕೈಲಿ. ಮೊದ್ಲು ಸರಿಯಾಗಿ ಕಣ್ಣು ಕಾಣಂಗಿಲ್ಲ ಅಂತಂದ್ರೆ ಮತ್ತೆ ಆ ಕನ್ನಡಕದಾಗ ಏನು ಕಾಣ್ತೈತಿ? ಏ ತೆಗಿಯಂಗಿಲ್ಲಪ್ಪ ಅದನ್ನ. ಈಗ ನನ್ನ ಹಳೆ ಲವರ್ ಬರ್ತೀನಿ ಅಂದಾಳ, ಅದಕ್ಕೆ ಒಂದು ಕೆಲಸ ಮಾಡ ಮಗನ, ಹಿಂದೆ ಒಂದು ಹಾಕೊಂಡ್ಬಿಡು. ಸರಿಯಾಗಿ ಕಣ್ಣು ಕಾಣಂಗಿಲ್ಲ ಅಂದ್ರು ಇಂಥದಕ್ಕೇನು ಕಮ್ಮಿ ಇಲ್ಲ. ಏ ರಾಜು, ಅಲ್ಲಿ ನೋಡು. ಎಲ್ಲಿ ಲೇ ದೋಸ್ತ? ಸ್ವಲ್ಪ ಆ ಕಡೆ ತಿರುಗಿ ನೋಡಲ್ಲಿ, ಬ್ಲ್ಯಾಕ್ ಚೂಡಿದಾರ್ ಹಾಕ್ಯಾರ ನೋಡಲ್ಲಿ.
ಯಾರನ್ನೋದು ಗೊತ್ತಾತನ? ಹೋದ ವರ್ಷ ಜಾತ್ರೆಯಾಗ ಸ್ಮೈಲ್ ಕೊಟ್ಟಿದ್ರಲ್ಲ ನಿನಗೆ, ಅದ ಹುಡುಗಿನ ಅದ. ಅಯ್ಯೋ ದೋಸ್ತ, ಹೌದು, ಹೋಗಿ ಮಾತಾಡ್ಸಿ ಹೋಗು. ಅವ್ರ ಜೊತೆಗೆ ಯಾರಾದ್ರ ಬಾಜು ಇಲ್ಲೇ ನಿಂತ್ಕೋ, ನೋಡ್ಬೋದು. ನೋಡಿದ್ರೆ ಕಣ್ಣು ಹಿಡಿಬೋದು ನಿನಗೆ. ಅಲ್ಪ ದೋಸ್ತ, ಇವಾಗ ಆಕಿ ಬೇರೆ ಮಾಮನ ಚಿಂತೆ ಆಗಿದ್ರೆ ಏನು ಮಾಡ್ತಿ? ನೀವೆಲ್ಲ ನೆನಪಿರ್ತಾನ ಆಕಿಗೆ? ಅಲ್ಲಲೇ ಇರಣ್ಣ, ನೀನು ಮ್ಯಾಗಿನ ಮನೆ ಕಲವ್ರ ಮನೆಗೆ ಹೋಗ್ಯಲ್ಲ, ಆಕಿ ನಿನ್ನ ಚಿಂತೆ ಆಗಿರ್ದ ಬೇರೆದವ್ರ ಚಿಂತೆ ಆಗಿದ್ರೆ ಏನು ಮಾಡ್ತಿ? ಅವಾಗ ಇವ ನಮ್ಮ ಮುಂದೆ ಏನು ಹೇಳ್ತಾನೆ ಗೊತ್ತನ? ಇಲ್ಲೋಪ, ಅವ್ರ ಮನೆಗೆ ನಾ ಹೋಗೋದು ಬಿಟ್ಟೇನಿ, ಭಾಳ ದಿನ ಆತು ಹೋಗಿಲ್ಲ ಅಂತೇಳಿ ಡೈಲಾಗ್ ಹೋಗದ ಸುಮ್ಮನೆ ಬರ್ತಾನ. ಮತ್ತು ನಾವಿಲ್ದಾಗ ಮತ್ತೆ ಹೋಗಾನ. ಅಲ್ಪ ದೋಸ್ತ, ಎಲ್ಲಾರು ನಿನ್ನಂಗೆ ಇರ್ತಾರನ? ಚೌಕ ನೋಡ್ಲಿಲ್ಲ ಅಂತೂ ಇಂತೂ ನೋಡಿದ್ರೆ. ದೋಸ್ತ, ಏನಿದೆ ಸ್ಮೈಲ್ ಕೊಡಕ್ತಾರಲ್ಲ, ಅಂತೂ ಇಂತೂ ನೀನು ನೆನಪದಿ ಅಂದಂಗಾತ. ಹ್ಞೂ, ಜಮಾಯಿಸ, ನೀನು ಸ್ಮೈಲ್ ಕೊಡು ಅಂದ. ಅಲ್ಲಿ ಸ್ಮೈಲ್ ಕೊಡು ಅಂದಿದ್ದ ಅವಂಗ ನಾನು, ನೀನು ಯಾಕೆ ಹಲ್ಕಿಸಾಗತ್ತಿ ಹಿಂಗೆ? ಬಾಯಿ ಮುಚ್ಚಲೇಪ ಇದನ್ನ. ಸಣ್ಣ ಹುಡುಗರು ನಿನ್ನ ನೋಡಿ ಹೆದ್ರ್ಯಾರ, ಬಾಯಿ ಮುಚ್ಚ ಮೊದಲ. ಮಗ ನೋಡಕ್ಕಾಗವಲ್ದು, ಇನ್ನು ಹುಡುಗರು ನೋಡಿದ್ರೆ ಮುಗಿತ್ ಬಿಡ್ಕತಿ. ಅಲ್ಪ ಮಗನ, ನಿನಗೆ ಯಾವ ಬೀಳ್ವಲ್ವಲ್ಲ, ಅದಕ್ಕೆ ಸಂಕಟ ನಿನಗೆ. ಸಂಕಟ ಅಲ್ಪ, ನಿನ್ನ ಹಲ್ಲು ನೋಡಿ ಮೂರ್ಛೆ ಹೋಗಿ ಬಿದ್ನಿ ಅಂದ್ರೆ ಏನು ಮಾಡ್ತಿ? ಚೌಕ, ಸ್ವಲ್ಪ ಆ ಕಡೆ ತಿರುಗಿ ನೋಡು. ಕೈ ಸೊನ್ನಿ ಬಾಯಿ ಸೊನ್ನಿ ಚಲುವದವರು. ಯಪ್ಪ ರಾಜು, ಸ್ವಲ್ಪ ಹಗರ್ಕಪ್ಪ, ಬಾಜು ಯಾರಾದ್ರ ಮತ್ತೆ ಹೊಡಿಸಿ ಗಿಡಿಸಿ. ಅಲ್ಲೋ ರಾಜು, ಅವ್ರ ಜೊತೆ ನಾ ಹೋಗಿ ಮಾತಾಡಿ ಬರಲ್ಲ. ಇರಣ್ಣ, ನಿಮ್ಮ ಹಳೆ ಲವರ ನಿನ್ನ ಬಿಟ್ಟು ಯಾರ ಜೊತೆ ತೊಟ್ಲಾಡಕ್ಕೆ ಹೋಗಿರ್ಬೇಕು, ಮೊದಲು ಅದನ್ನ ನೋಡು. ಯಾಕಂದ್ರೆ ಬರ್ತೀನಿ ಅಂತ ಹೇಳಿ ಇನ್ನೂ ಬಂದಿಲ್ಲ, ಅದನ್ನ ಬಿಟ್ಟು ಇಲ್ಲಿ ಏನು ಮಾತಾಡ್ಸಕ್ಕೆ ಹೋಗಿ? ಒಟ್ಟು ಬಿಲ್ಡಪ್ ಕೊಡೋ ನೋಡಿ ನೀನು. ದೋಸ್ತರು ಕೆಟ್ಟವ ಮಾಡಿ ತಾ ಒಳ್ಳೆ ಮಕ್ಕನ. ತನಗೇನಾರ ಬೀಳಿಲ್ಲ ಅಂದ್ರೆ ಇದ್ದಿದ್ದು ಸಹಿತ ಹದಿಗೆಡ್ಸಿ ಬಿಡ್ತಾನೆ. ಅಲ್ಲೋ, ಏನು ಬರೀ ನೋಡೋದಾತಲ್ಲ ನಿಮ್ಮಿಬ್ಬರ್ದ, ಕಣ್ಣಾಗ SMS ಬಿಡಕತ್ತಿ ಹೆಂಗೆ ನೀನು? ಅಲ್ಲೋ ದೋಸ್ತ, ಮತ್ತು ಮುಂದೇನು ಮಾಡೋದು ಹೇಳು, ತೊಟ್ಲಾಡಂಬ ಅಂತ ಹೇಳಿ.
ಏನ್ರಿ, ಆರಾಮದ್ರಿ?
ಹ್ಞೂ ರೀ, ಆರಾಮದೆ. ನೀವು?
ನಿಮ್ಮನ್ನ ನೋಡಿ ಭಾಳ ಖುಷಿ ಆತ್ರಿ ನನಗಂತೂ.
ಜೊತೆಗೆ ಯಾರು ಬಂದ್ರಲ್ರಿ, ಯಾರು ಅವ್ರು?
ಅವರು ನಮ್ಮ ಚಿಕ್ಕಮ್ಮರಿ.
ಹೌದೇನ್ರಿ? ಬರ್ರಿ, ತೊಟ್ಲಾರ ಆಡೋಣ.
ಹ್ಞೂ, ಆತು ರೀ, ಟಿಕೆಟ್ ತೆಗ್ದು ಸರಿ ಬರ್ತೇನೆ.
ಟಿಕೆಟ್ಗೆ ಏನು ಚಿಂತೆ ಮಾಡಕ್ಕೆ ಹೋಗ್ರಿ, ಟಿಕೆಟ್ ರೆಡಿನ ಅದಾವ ಬರ್ರಿ. ಅಂದಂಗೆ ನಿಮ್ಮ ಚಿಕ್ಕಮ್ಮನ ತೊಟ್ಲಾಡ್ತಾವನ್ರಿ?
ಏ ಇಲ್ರಿ, ಅವ್ರ ಕೆಳಗೆ ನಿಂತ್ಕೊಂಡು ನೋಡ್ತಾರ, ಅವ್ರಿಗೆ ಒಲ್ಲೆ ಅಂತಾರೆ ಆಡಕ್ಕೆ. ಆತು ರೀ, ಮುಂದೆ ಬರ್ರಿ ಅಲ್ಲಿ, ಮತ್ತೆ ನೋಡಿದ್ರೆ ಏನಾರ ಅಂತಾರೆ ಅದಕ್ಕೆ.
ಹ್ಞೂ, ಆತು ರೀ.
ಚಿಕ್ಕಮ್ಮ, ತೊಟ್ಲ ಆಡಂಬ. ಅಯ್ಯೋ, ನನಗೆ ಭಯ ಆಕೈತೆ, ನಾ ಒಲ್ಲೆ. ನಾನು ನಿಂತ್ಕೊಂತೀನಿ, ಬೇಕಾದ್ರೆ ನೀನು ಆಡಿ ಬಾ. ಹ್ಞೂ ಸರಿ ಚಿಕ್ಕಮ್ಮ.
ದೋಸ್ತ, ಅಂತೂ ಇಂತೂ ತೊಟ್ಲಾಡಕ್ಕೆ ರೆಡಿ ಆತ್ರಿ. ನಮ್ಮ ಈರಪ್ಪನ ಹಳೆ ಲವರ ಬರುವಳಲ್ಲ, ಬರಲಿಲ್ಲ ಅಂದ್ರೆ ಬರ್ಲಿ ಬಿಡು, ಹೋಗ್ಲಿ. ಹೊಟ್ಯಾಗ ಸಂಕಟ ಆಗತೈತಲ್ಲ, ಯಾಕೆ ಸಂಕಟ ಗೊತ್ತು ಬಿಡ, ಬರ್ಲಿಲ್ಲದಕ್ಕೆ ಭಾಳ ಸಂಕಟ ಪಡಕತ್ತಿ. ಇರ್ತೇ ಇರೋಣ, ನಿಮ್ಮ ಹುಡುಗಿನ ಬಂದ ಬಿಟ್ಲು ನೋಡು. ಹ್ಞೂ, ಅಂತೂ ಇಂತೂ ಬಂದ ಬಿಟ್ರಲ್ಲ, ಹೋಗ್ರಿ, ಮತ್ತೆ ಯಾಕೆ ತಡ? ಟಿಕೆಟ್ ಅದಾವು, ಆಡೋಗ್ರಿ. ಅಲ್ಪ ದೋಸ್ತ, ನೀವು ಬರ್ರಿ ಅಲ್ಲ. ಏ ಬ್ಯಾಡ ಬೇಡ, ನಾವಿಲ್ಲೇ ನೋಡ್ಕೊಂಡ್ ತಿಂತೇವೆ, ನೀವು ಆಡೋಗ್ರಿ. ಏ ಬ್ಯಾಡ, ನೀವು ಅಷ್ಟು ಆಡೋಗ್ರಿ. ಸ್ವಲ್ಪ ಈರಪ್ಪನ ನೋಡಲ್ಲಿ, ದೋಸ್ತರಿಗೆ ಏನು ಹೇಳಂಗಿಲ್ಲ ಬಿಡಂಗಿಲ್ಲ, ಹೊಂಟ್ಬಿಟ್ಟ. ಮತ್ತೆ ಬಂದ ಬಿಟ್ರಲ್ಲ ಅವ್ರು, ಅದಕ್ಕೆ ಅವ್ರು ಬರೋದು ಸ್ವಲ್ಪ ಲೇಟ್ ಆಗಿದ್ಕೆ ಮುಖ ಅನ್ನೋದು ನೋಡೋಕಾಗಿತ್ತು. ಒಂದು ಶಗಣ್ಯಾನ ಹುಳ ಮಾಡ್ದಂಗೆ ಮಾಡಿದ್ದ. ಈಗ ನೋಡು, ಫ್ರೆಂಡ್ಸ್ ಬಿಟ್ಟ ಹೊಂಟಾನ. ದೋಸ್ತ, ಹೋಗ್ರಿ, ಆಡಿ ಬರ್ರಿ. ಸರಿ ದೋಸ್ತ, ಇಲ್ಲೇ ನಿಂತ್ಕೋರಿ ಹಂಗಾದ್ರೆ. ದೋಸ್ತ, ಅವ್ರು ಆಡಿ ಬರ್ತು, ನಾವಿಲ್ಲೇ ನಿಂತ್ಕೊಳ್ಳೋಣ. ನಮ್ಮ ಸ್ಮಾರ್ಟ್ನೆಸ್ಗೆ ಯಾರು ಬೀಳ್ಬೇಕು? ಹ್ಞೂ, ಆತು ದೋಸ್ತ, ಹಂಗೆ ಮಾಡೋಣ. ಆಗಲೇ ಹೋಗಿಬಿಟ್ರಲ್ಲಿ, ಇಷ್ಟೇ ತನಕ ತಡ್ಕೊಂಡಿದ್ದೆ ಹೆಚ್ಚಿಂದ ಇವ್ರು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.